ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಒಂದು Maruti suzuki Ritz ಇದು ಗಾಡಿ?
ರೆಡ್.
ಮಾಡಿದೆ ಸರ್.
11, 2011.
ಓನರ್ ಎಷ್ಟಾಗಿದ್ದಾರೆ?
Second owner.
ಇದು ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ. ಇನ್ಶೂರೆನ್ಸ್ ಒಂದಿಲ್ಲ, ಇನ್ಶೂರೆನ್ಸ್ ಹಾಕೋಬೇಕು.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಗೆ ಕೊಡ್ತೀವಿ, ಹಾಕ್ಕೋಬೇಕು.
ಹಂಗೆ ಕೊಡು. ಹ್ಞೂ, ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಲೋನ್ ಏನು ಇಲ್ಲ. ಕ್ಲಿಯರೆನ್ಸಿಗೆ ಹಾಕಿದ್ದೀನಿ, ಕ್ಲಿಯರೆನ್ಸ್ ಬರುತ್ತೆ ಅದು.
ಹ್ಞೂ ಹ್ಞೂ ಹೌದಾ? ಇದು ಹ್ಞೂ ಹ್ಞೂ ಫೀಚರ್ಸ್ ಸರ್ ಗಾಡಿದು?
SP cancel ಮಾಡಿ ಕೊಡ್ತೀನಿ. ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋಸ್, central lock, AC.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿದೆ ಗಾಡಿ.
ಸಿಸ್ಟಮ್ ಆಯ್ತಾ?
ಸಿಸ್ಟಮ್ ಗಿಸ್ಟಮ್ ಎಲ್ಲ ಇದೆ.
ಹ್ಞೂ,
ಸಿಸ್ಟಮ್ ಒಂದು ಕನೆಕ್ಷನ್ ಲೂಸ್ ಆಗಿದೆ, ಕನೆಕ್ಷನ್ ಒಂದು ಇದು TV ಒಂದು ಹಾಕೋಬೇಕು.
ಹೌದಾ? ಟಿವಿ ಒಂದು ಹಾಕಬೇಕಾ?
ಹಾ, ಅದೇ ಸ್ಕ್ರೀನ್ ಬರುತ್ತಲ್ಲ, ಸ್ಕ್ರೀನ್ ಹಾಕೋಬೇಕು.
ಟೈರ್ ಕಂಡೀಷನ್? ಹಾಂ, ಸ್ಕ್ರೀನ್ ಒಂದು ಹಾಕಬೇಕು. ಎಷ್ಟು ಕೊಡ್ತಾ ಸರ್ ಮೈಲೇಜ್ ಗಾಡಿದು?
ಮೈಲೇಜ್ ಬರತ್ರಿ ಒಂದು 18 ಬರತ್ತೆ.
18. ಹ್ಞೂ ಸರ್, ಡೆಂಟು ಕ್ರಾಚಸ್ಸು ಆ ಥರ ಗಾಡಿ?
ಡೆಂಟು ಕ್ರಾಚಸ್ ಏನೂ ಇಲ್ಲ, ಪೈಂಟ್ ಆಗಿದೆ.
ರೀಪೇಂಟ್ ಮಾಡಿಸಿದ್ದೀರಾ?
ರಿಪೇಂಟ್ ಅಲ್ಲಿ ಟಚ್ ಅಪ್ ಇರತ್ತಲ್ಲ, ಸ್ವಲ್ಪ ಸ್ವಲ್ಪ.
ಹಾಂ ಹಾಂ
ಸ್ವಲ್ಪ ಸ್ವಲ್ಪ ಟಚ್ ಅಪ್ ಇದೆ.
ಹ್ಞೂ ಹೌದಾ?
ಪೇಂಟ್ ಎಲ್ಲ ಆಗಿ ರೆಡಿ ಇದೆ.
ಲೊಕೇಶನ್ ಬರುತ್ತೆ ಸರ್ ಗಾಡಿ?
ಲೊಕೇಶನ್ ಶಿವಮೊಗ್ಗ.
ಶಿವಮೊಗ್ಗ. ಅಲ್ಲಿ ಲೋಕಲೇನೋ ಹೊರಗಡೆನಾ?
Local, Shivamogga local bypass.
ಇದು ಗಾಡಿ ಲೋನ್ ಆಪ್ಷನ್ ಏನಾದ್ರು ಕೊಡ್ತಾ ಇದ್ದೀರಾ ಗಾಡಿಗೆ?
ಇಲ್ಲ, ಲೋನ್ ಆಪ್ಷನ್ ಏನಿಲ್ಲ, ಕ್ಯಾಶ್.
ಲೋನ್ ಆಪ್ಷನ್ ಏನಿಲ್ಲ.
ಅದು ತಗೊಂಡು ಕ್ಯಾಶ್ ಕೊಟ್ಟು ತಗೊಂಡು ಹೋಗ್ಬೇಕಂದ್ರೆ ಹಾಕೊಳ್ಳಿ.
ಎಷ್ಟು ಹೇಳ್ತೀರಾ ಸರ್ ರೇಟು? ಹೌದಾ? ನೀವು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
2.90.
2.90 ಹೇಳ್ತಿದ್ದೀರಾ? ಇದು ಫೈನಲ್ ನೆಗೋಷಿಯೇಟ್ ಮಾಡ್ತೀರಾ ಸರ್ ಗಾಡಿ?
ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀನಿ ನಿಮ್ಮ ಕಡೆಯಿಂದ ಬಂದ್ರೆ.
ಸ್ವಲ್ಪ ನೆಗೋಷಿಯೇಟು. ಇವಾಗ 2.90 ಹೇಳ್ತಿದ್ದೀರಾ?
2.90.
ಹ್ಞೂ, ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತಾಯ್ತು, okay.
Thank you sir.
Okay.